ಪ್ರೀತಿ ನಿಧಾನ
ನೆಮ್ಮದಿಯಾಗಿರ್ಬೇಕು. ಸ್ನೇಹಿತರೆ ನೋಡಿದ್ರಲ್ಲ, ಥಿಯೇಟರ್ ಅಲ್ಲಿ ಕುತ್ಕೊಂಡು ಸಾಂಗ್ ನ ನೋಡ್ದಂಗೆ ಮೂವಿನ ನೋಡ್ದಂಗೆ ಫೀಲ್ ಆಗುತ್ತೆ. ಆ, ಅಂದ್ರೆ ನೀವು ಇದನ್ನೆಲ್ಲ ಫೀಲ್ ಮಾಡ್ಕೋಬೇಕು ಅಂದ್ರೆ ಥಿಯೇಟರ್ಗೆ ಹೋಗ್ಬೇಕು ಅನ್ನೋದೇನಿಲ್ಲ, ಮನೆಯಲ್ಲೇ ಥಿಯೇಟರ್ನ ಸೃಷ್ಟಿ ಮಾಡ್ಕೋಬಹುದು. ಹೌದು, ಯಾಕೆಂದ್ರೆ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು, ಇದೇನಪ್ಪ ಮನೆಯಲ್ಲೇ ಥಿಯೇಟರ್ ಸೃಷ್ಟಿ ಮಾಡ್ಕೋಬೋದಾ, ಇಲ್ಲಾಂದ್ರೆ ಥಿಯೇಟರ್ಗೆ ಯಾಕೆ ಅಷ್ಟೊಂದು ದುಡ್ಡು ಕೊಟ್ಟು ಹೋಗ್ಬೇಕು ಅಂತ ಅನ್ಕೋಬಹುದು. ಬಟ್ ನೀವು ಥಿಯೇಟರ್ಗೆ ಹೋಗಿ ಬೇಡ ಅಂತ ಹೇಳಲ್ಲ, ಆದ್ರೆ ಮನೆಯಲ್ಲೇ ನೀವು ಏನ್ ಥಿಯೇಟರ್ ಫೀಲ್ ತಗೋತೀರೋ ಅಷ್ಟು ಫೀಲ್ ತಗೊಳ್ಳೋ ತರ ಒಂದು home theater ಅಂದ್ರೆ ಮನೆಯಲ್ಲೇ ಥಿಯೇಟರ್ನ ಸೃಷ್ಟಿ ಮಾಡ್ಕೋಬಹುದು. ಸೊ ನೀವೇನ್ ನೋಡ್ತಾ ಇದ್ರ ನೋಡಿ, ಇದು ಸ್ಕ್ರೀನು. ಸೊ ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಸೈಜ್ ಸ್ಕ್ರೀನ್ ಬರುತ್ತೆ. ಅಂದ್ರೆ ನಿಮ್ಗೆ ದೊಡ್ಡ ಸೈಜ್ ಬೇಕಾ ದೊಡ್ಡದು ಬರುತ್ತೆ, ಚಿಕ್ಕದ್ ಬೇಕಾ ಚಿಕ್ಕದ್ ಬರುತ್ತೆ. ಅದ್ರ ಜೊತೆಗೆ ನೀವೇನ್ ನೋಡ್ತಾ ಇದ್ರು ಇದು ಅಕೋಸ್ಟಿಕ್ ಸೌಂಡ್ ಪ್ರೂಫ್, ಇದು ಇದೇನ್ ಬರ್ತಾ ಇದೆ ಇದು. ಸೊ ನಿಮ್ಗೆ ಯಾವುದೇ ರೀತಿ ಎಕೋ ಬರೋದಿಲ್ಲ, ನಿಮ್ಗೆ ಥಿಯೇಟರ್ ಯಾವ ತರ ಸರೌಂಡಿಂಗ್ ಸೌಂಡ್ಸ್ ಎಲ್ಲ ಇರುತ್ತೋ ಅದೇ ತರ ಬರುತ್ತೆ. ಸೊ ಈ ವಿಡಿಯೋದಲ್ಲಿ ಈ ತರ ಒಂದು ಸೌಂಡ್ ಸಿಸ್ಟಮ್ ಅಂದ್ರೆ ಹೋಮ್ ಥಿಯೇಟರ್ನ ಹೆಂಗೆ ಥಿಯೇಟರ್ನ ರೆಡಿ ಮಾಡೋದು, ಸೊ ಯಾವ ತರ ರೆಡಿ ಮಾಡ್ತಾರೆ, ಮತ್ತೆ ಯಾವ ತರ ಕಾಸ್ಟ್ ಆಗುತ್ತೆ, ಎಷ್ಟು ಬಜೆಟ್ ಆಗುತ್ತೆ, ಯಾವ್ಯಾವ ಬಜೆಟ್ಗೆ ಯಾವ್ಯಾವ ತರ home theater ಸೃಷ್ಟಿ ಮಾಡ್ಕೋಬಹುದು, ಸೊ ಪ್ರತಿಯೊಂದು ತಿಳ್ಕೊಂತವಣ ಬನ್ನಿ. ಆ, ಸ್ನೇಹಿತರೆ, ಇವಾಗ ನಾನು ನೋಡಿ ತೋರ್ಸಿದ್ನಲ್ಲ ಥಿಯೇಟರ್ ಎಫೆಕ್ಟ್ ನೋಡ್ತಾ ಇದ್ರಲ್ಲ, ಏನ್ ವಿಜುವಲ್ಸ್ ನಿಮ್ಗೆ ಯೂಟ್ಯೂಬ್ ಬೇಕಂದ್ರೆ ಯೂಟ್ಯೂಬ್ ಹಾಕೋಬಹುದು, ಅಥವಾ ಡೈರೆಕ್ಟ್ ಪೆನ್ ಡ್ರೈವ್ ಹಾಕೊಂಡು ಮೂವಿನೇ ಹಾಕೋಬಹುದು. ಟೋಟಲಿ ಸಿನಿಮಾದಲ್ಲಿ ಅಂದ್ರೆ ಥಿಯೇಟರ್ ಅಲ್ಲಿ ಏನೆಲ್ಲ ಎಫೆಕ್ಟ್ ಬರುತ್ತೋ ಅಷ್ಟು effect with sound, with visual quality, so ಎಲ್ಲ ಒಂದು ಬರುತ್ತೆ. ಆ, ಇದನ್ನ ಹೆಂಗ್ setup ಮಾಡ್ಕೊಳ್ಳೋದು ಬೇಕಲ್ವಾ, ಎಷ್ಟು ಖರ್ಚಾಗುತ್ತೆ, ಎಷ್ಟು ಕಾಸ್ಟ್ ಆಗುತ್ತೆ, ಅದ್ರ ಬಗ್ಗೆ ತಿಳ್ಕೊಬೇಕು ಅಂತಂದ್ರೆ ಸರ್ ನಮಸ್ತೆ. ಆ, ನಮ್ ಜೊತೆ ಸದಾಶಿವ್ ಅಂತ ಇದ್ದಾರೆ.
ನಮಸ್ತೆ.
ಸೊ ಇವ್ರು ಕಂಪ್ಲೀಟ್ ನಿಮ್ಮ ಮನೆಯಲ್ಲಿ ಥಿಯೇಟರ್ನ ಸೃಷ್ಟಿ ಮಾಡ್ಕೊಡ್ತಾರೆ, ಅಂದ್ರೆ setup ಮಾಡಿ ಕೊಡ್ತಾರೆ.
ಫಸ್ಟ್ ಇದು home theater ಮಾಡಬೇಕಂದ್ರೆ ಎಲ್ಲ ಸೌಂಡ್ ಕೇರ್ನ ಕೇಳ್ತಾರೆ.
ಹ್ಮ್.
ಇದು ಸೌಂಡ್ ಕೇರ್ ಮಾಡಬೇಕಂದ್ರೆ ಅಕೋಸ್ಟಿಕ್ ಮಾಡಬೇಕು ಫಸ್ಟು.
ಓಕೆ.
ಸೊ ಅಕೋಸ್ಟಿಕ್ ಮಾಡೋಕ್ಕೆ ಏನೇನು ಇದರಲ್ಲಿ ಐಟಮ್ ಹಾಕ್ತೀವಿ ಅದ್ರ ಬಗ್ಗೆ ನಾವು ಎಕ್ಸ್ಪ್ಲೇನ್ ಮಾಡ್ತೀವಿ. ಫಸ್ಟ್ ಇದು ಕಸ್ಟಮರ್ದು ಟೆನ್ ಬೈ ಟ್ವೆಲ್ಲು, ಇಲ್ಲ ಅಂದರೆ ಟ್ವೆಲ್ ಬೈ ಫೋರ್ಟೀನು, ಇಲ್ಲಾಂದರೆ ನಿಮಗೆ ದೊಡ್ಡ ಸ್ಕ್ರೀನ್ ಬೇಕಂದರೆ ಟ್ವೆಲ್ ಬೈ ಸಿಕ್ಸ್ಟೀನ್ ಬರುತ್ತೆ. ಸೊ ಅಂಥ ಸೈಜ್ಗೆ ಫಸ್ಟು ರೂಮ್ ಡೈಮೆನ್ಷನ್ ಕೊಡ್ತಾರೆ. ಆ ರೂಮ್ ಡೈಮೆನ್ಷನಲ್ಲಿ ಪೈನ್ ವುಡ್ ಅಂತ ಇದ್ದಾರೆ, ಅದರಲ್ಲಿ ಬಾಕ್ಸ್ ಮಾಡ್ತೀವಿ ಫುಲ್ಲು ಫಸ್ಟ್. ಆಮೇಲೆ ಅದ್ರ ಒಳಗಡೆ ಪಾಲಿ ವೂಲ್ ಬರುತ್ತೆ. Poly wool five hundred G S M ಇಲ್ಲಾಂದರೆ ತೌಸಂಡ್ ಜಿ ಎಸ್ ಎಮ್ ಬರುತ್ತೆ. ಯಾವ ಥರ ನಾವು ಬಜೆಟ್ ಅವ್ರ ಹತ್ರ ಮಾತಾಡಿರ್ತೀವಿ, ಆ ಬಜೆಟಲ್ಲಿ ಅದು ಹಾಕ್ತೀವಿ. ಹಾಕಿಬಿಟ್ಟು ನೆಕ್ಸ್ಟ್ ಬಂದು ಇದರ ಒಳಗಡೆ ಎಷ್ಟು ರೂಮ್ ಡೈಮೆನ್ಷನ್ ತೊಗೊಂಡಿರ್ತೀವಿ, ಯಾವ ಸೈಜು, ಅದಕ್ಕೆ twelve M M sheet plywood ಹಾಕ್ತೀವಿ. ಆ ಪ್ಲೈವುಡಲ್ಲಿ ಡ್ರಿಲ್ ಮಾಡ್ತೀವಿ ಹೋಲ್ ಮಾಡೋಕ್ಕೆ, ಸೌಂಡ್ ಅಬ್ಸರ್ವೇಷನ್ ಆಗೋಕ್ಕೆ.
ಆಮೇಲೆ ಅದ್ರ ಮೇಲೆ ಗ್ರಿಪ್ಪರ್ ಒಂದು ಬರುತ್ತೆ. ಯಾವ ಥರ ಅವ್ರು ಫ್ಯಾಬ್ರಿಕ್ ಡಿಸೈನ್ ಕೇಳ್ತಾರೆ ಆ ಡಿಸೈನ್ನ ಗ್ರಿಪ್ಪರ್ ಹಾಕ್ತಾರೆ. ಫುಲ್ ರೂಮ್ಗೆ ಎಷ್ಟು ಪ್ಲೈವುಡ್ ಶೀಟ್ ಮಾಡಿದ್ವಿ, ಲೈಟಿಂಗ್ಸ್ಗೆ ಎಲ್ಲಿ ಬೇಕಂತ ಅಲ್ಲಿನೂ ಗ್ರಿಪ್ಪರ್ ಹಾಕಿ ಬಿಡ್ತೀವಿ ಬಟ್ಟೆ ಒಳಗಡೆ ಫ್ಯಾಬ್ರಿಕ್ ಹಾಕೋಕ್ಕೆ. ಆಮೇಲೆ twelve M M, twenty five M M, forty M M foam ಬರುತ್ತೆ ಪ್ಲೈವುಡ್ ಶೀಟ್ ಮೇಲೆ ಎಲ್ಲ ಟೋಟಲ್ home theater ರೂಮ್ಗೆ. ಸೊ ಅದಕ್ಕೆ ಕಸ್ಟಮರ್ ಯಾವ ಚಾಯ್ಸ್ ಮಾಡ್ತಾರೆ, ಯಾವ ಪ್ರೈಸ್ ನಾವು ಅಗ್ರಿ ಮಾಡಿರ್ತೀವಿ ಅದನ್ನು ಹಾಕ್ತೀವಿ. ಅದನ್ನು ಹಾಕಿಬಿಟ್ಟು ಈ ಥರ ಫ್ಯಾಬ್ರಿಕ್ ಬಟ್ಟೆಗಳು ಬರುತ್ತೆ. ಈ ಬಟ್ಟೆ ಬಂದು ನಿಮಗೆ ತ್ರೀ ಹಂಡ್ರೆಡ್ ರುಪೀಸಿಂದ ತೌಸಂಡ್ ರುಪೀಸ್ವರೆಗೆ ಚಾರ್ಜ್ ಆಗುತ್ತೆ. ನಿಮ್ಗೆ ಯಾವ ಬಜೆಟಲ್ಲಿ ಏನು ಕಾಂಟ್ಯಾಕ್ಟ್ ಮಾಡಿರ್ತೀವಿ ಆ ಬಜೆಟಲ್ಲಿ ಈ ಫ್ಯಾಬ್ರಿಕ್ ಬಟ್ಟೆ ಹಾಕ್ತೀವಿ. ಇದು ಪ್ಯೂರ್ ಅಕೋಸ್ಟಿಕ್ ಅಂತಾರೆ.
ಸರ್, ಈಗ ಫಸ್ಟ್ ಅಕೋಸ್ಟಿಕ್ ಹಾಕ್ಸ್ಬೇಕು, ನಮ್ಮ ರೂಮ್ ಎಷ್ಟಿದೆ ಅದಾದ್ಮೇಲೆ ನಮ್ಗೆ ಸ್ಕ್ರೀನ್ ಎಲ್ಲ, ಸ್ಕ್ರೀನ್ ಬಗ್ಗೆ ಹೇಳೋದಾದ್ರೆ
ಹಾಂ, ಹೌದು ಹೌದು. ಇದು ಸ್ಕ್ರೀನ್ ಸರ್, ಇದು ಫಿಕ್ಸೆಡ್ ಸ್ಕ್ರೀನಲ್ಲಿ ಹಾಕಿದ್ವಿ.
ಹಾ ಹಾ
ಇದು ಬಂದು ನಿಮಗೆ ಏಯ್ಟಿ ಫೋರ್ ಇಂಚಸ್ಸಿಂದ ತ್ರೀ ಹಂಡ್ರೆಡ್ ಇಂಚಸ್ವರೆಗೂ ಬರುತ್ತೆ ಸ್ಕ್ರೀನ್ಗಳು.
ಹಾ ಹಾ
ಸೊ ನಾವು ಈ ರೂಮ್ಗೆ setup ಮಾಡಿರೋದು ಇದು ಬಂದು twelve by twenty feet distance ಇದೆ. ಟ್ವೆಲ್ ಬೈ ಟ್ವೆಂಟಿ ಫೀಟ್ ಡಿಸ್ಟೆನ್ಸ್ಗೆ ನಾವು ಇಲ್ಲಿ ಒನ್ ಟ್ವೆಂಟಿ ಇಂಚಸ್ ಸ್ಕ್ರೀನ್ ಹಾಕಿದ್ವಿ. ಮತ್ತು ಒಂದು ಪ್ರೊಜೆಕ್ಟರ್, ಅಪ್ಟೋಮಾ ಪ್ರೊಜೆಕ್ಟರ್ ಹಾಕಿದ್ವಿ. ಇದು ಫಿಕ್ಸೆಡ್ ಫ್ರೇಮ್ ಹಾಕಿದ್ವಿ. Home theater ಬಂದರೆ ಫಿಕ್ಸೆಡ್ ಫ್ರೇಮೇ ಎಲ್ಲರೂ ಹಾಕ್ಕೊಂತಾರೆ. ಕೆಲವ್ರು ಮಕ್ಕಳು ಇರ್ತಾರೆ, ಡೆಡಿಕೇಟ್ ಆಗಿರಿದ್ರೆ ಸ್ಕ್ರೀನ್ ಡ್ಯಾಮೇಜ್ ಆಗುತ್ತಂತ. ಇದು ಮೋಟ್ರೈಸ್ ಸ್ಕ್ರೀನು ಬರುತ್ತೆ. ರಿಮೋಟಲ್ಲಿ ನೀವು ಪ್ರೆಸ್ ಮಾಡಿದ್ರೆ ಮೇಲೆ ಕೆಳ ಅಪ್ ಆ್ಯಂಡ್ ಡೌನ್ ಆಗುತ್ತೆ, ಅದು ಮೋಟ್ರೈಸ್ ಅಂತಾರೆ.
ಬೇಕಾದ್ರೆ ತೆಗೆದು ಬಿಡ್ಬೋದು.
ಬೇಕಂದರೆ ಯಾವಾಗ ಪಾರ್ಟಿ ಹಾಲಿಂದ ಆಯಿತು, ಸಿನಿಮಾ ಮೂವಿ ನೋಡಿದ್ರೆ ಖಾಲಿ ಮನೆ ಕ್ಲೋಸ್ ಮಾಡ್ತೀರಾ, ರಿಮೋಟಿಂದ ಪ್ರೆಸ್ ಮಾಡೋ ಆಟೋಮೆಟಿಕ್ ಸ್ಕ್ರೀನು ಮೇಲೆ, ಅದು ಮೋಟ್ರೈಸ್ ಆಪ್ಷನ್ ಇರುತ್ತೆ. ಇದು ಬಂದು ಸ್ಕ್ರೀನ್ ಬಂದು ಏಯ್ಟಿ ಫೋರ್ ಬರುತ್ತೆ, ಮತ್ತು ನೈಂಟಿ ಫೋರ್ ಬರುತ್ತೆ, ಮತ್ತು ಹಂಡ್ರೆಡ್ ಇಂಚಸ್ಸು, ಮತ್ತು one ten, one twenty, one thirty three, one thirty five. ಇದು ಮಾರ್ಕೆಟಲ್ಲಿರೋ ಟ್ರೆಂಡಲ್ಲಿ ಇರುತ್ತೆ. ಮತ್ತು ನೂರ ಐವತ್ತು ಇಂಚಸ್ ಬರುತ್ತೆ, ಅದಕ್ಕೆ ದೊಡ್ಡ ರೂಮ್ ಬೇಕಾಗುತ್ತೆ. ಅದು ಬಂದು ಫಿಫ್ಟೀನ್ ಬೈ ನಿಮಗೆ ಟ್ವೆಂಟಿ ಫೈವ್ ಅಡಿ ಡಿಸ್ಟೆನ್ಸ್ ಬೇಕಾಗುತ್ತೆ. ಅದಿದ್ರೆ ನೂರ ಐವತ್ತು ಇಂಚ್ ಸ್ಕ್ರೀನು ಹಾಕ್ಕೋಬೋದು. ಇದು ಸೌಂಡ್ ಸಿಸ್ಟಮ್ದು ಫೈವ್ ಪಾಯಿಂಟ್ ಒನ್ ಪ್ಯಾಕೇಜು ಮತ್ತು ಸೆವೆನ್ ಪಾಯಿಂಟ್ ಫೈವ್ ಒಂದು ಪ್ಯಾಕೇಜ್ ಬಿಡ್ತಾ ಇದ್ವಿ. ಸೊ ಇದು ನಮ್ಮದು ಪ್ಯೂರ್ ಅಕೋಸ್ಟಿಕ್ ಅಂತ ಬ್ರ್ಯಾಂಡ್ ಇದೆ. ಈ ಬ್ರ್ಯಾಂಡ್ ಮೆಟೀರಿಯಲ್ ಇವಾಗ ಕೊಡ್ತಾ ಇದ್ವಿ. ಇದು ಟವರ್ ಸ್ಪೀಕರ್ ಬರುತ್ತೆ ಎರಡು, ಹಾಂ ಎರಡು ಸೈಡಲ್ಲಿ ಲೆಫ್ಟ್ ರೈಟು ಟವರ್ ಸ್ಪೀಕರ್ ಬರುತ್ತೆ.
ಎರಡು ಬರುತ್ತೆ.
ಆಮೇಲೆ ಇದು ಸೆಂಟ್ರಲ್ ಸ್ಪೀಕರ್, ಒಂದು ಸೆಂಟ್ರಲ್ ಸ್ಪೀಕರ್ ಕೊಡ್ತೀವಿ. ಆಮೇಲೆ ಇದೊಂದು ಟೆನ್ ಇಂಚಸ್ಸು ಸಬ್ ವೂಫರ್ ಅಂತಾರೆ, ಇದೊಂದು ಬರುತ್ತೆ. ಆಮೇಲೆ ಇದು ಫೈವ್ ಪಾಯಿಂಟ್ ಒನ್ಗೆ ಸೆಟ್ ಆಗೋದು ರಿಸೀವರ್ ಬರುತ್ತೆ.
ಹ್ಮ್ ಹ್ಮ್
ಮೇನ್ ಈ ರಿಸೀವರಿಂದನೇ ಎಲ್ಲ ನಿಮ್ಗೆ ಆಡಿಯೋ ಡಿವೈಡ್ ಆಗುತ್ತೆ. ಇದೊಂದು ಕೊಡ್ತೀವಿ. ಮತ್ತು ಬ್ಯಾಕ್ ಸೈಡ್ ಇದು ಸರೌಂಡ್ ಸ್ಪೀಕರು.
ಸರೌಂಡಿಂಗ್.
ಹಾಂ, ಇದು ಫೈವ್ ಪಾಯಿಂಟ್ ಒನ್ ಪ್ಯಾಕೇಜಲ್ಲಿ ಬ್ಯಾಕ್ ಸೈಡ್ ಬರುತ್ತೆ. ಇದು ಹೋಮ್ ಥಿಯೇಟ್ರಕ್ಕೆ ಮಾಡೋಕ್ಕೆ ಇದು ಕಂಪಲ್ಸರಿ ಬೇಕೇ ಬೇಕು.
ಸೊ ಎರಡು ಬರುತ್ತೆ.
ಹಾಂ, ಎರಡು ಲೆಫ್ಟ್ ರೈಟ್ ಬರುತ್ತೆ ಈ ಫೈವ್ ಪಾಯಿಂಟ್ ಒನ್ ಪ್ಯಾಕೇಜಲ್ಲಿ. ಮತ್ತು ನಿಮಗೆ ಏನಿದೆ ಸೇಮ್ ಕಾನ್ಸೆಪ್ಟ್ ಇರುತ್ತೆ. ಇದರಲ್ಲಿ ಸೆವೆನ್ ಡಾಟ್ ಒನ್ ಬಂದರೆ ಎರಡು ನಿಮಗೆ ಅಟ್ಮಾಸ್ ಸ್ಪೀಕರ್ ಬರುತ್ತೆ. ಇಲ್ಲಿ ಮಾಡಿಲ್ಲ ಅವ್ರು ಫೈವ್ ಸೆವೆನ್ ಡಾಟ್ ಒನ್ನು. ಇಲ್ಲಿ ಮಾಡಿದ್ರೆ ಈ ಕಡೆ ಮೇಲೆ ಲೆಫ್ಟ್ ರೈಟು ಮೇಲೆ ಸೀಲಿಂಗಲ್ಲಿ ಬರುತ್ತೆ.
ಓಕೆ ಓಕೆ ಹಾ ಹಾ seven seven dot seven point one.
ಇಲ್ಲಿ ಮಾಡಿಲ್ಲ ಅವರು, ಇಲ್ಲಿ ಎರಡು ಬರುತ್ತೆ. ಅದು seven dot seven point one ಅಂತಾರೆ. ಹಾಂ, ಸೇಮ್ ಕಾನ್ಸೆಪ್ಟಲ್ಲಿ.
ಸೊ ಇಲ್ಲಿ ಮ್ಯಾಟ್ ಎಲ್ಲ ಯಾವ ತರ ಬೇಕಾಗುತ್ತೆ?
ಮ್ಯಾಟ್ ಈ ಹೋಮ್ ಥಿಯೇಟ್ರಕ್ಕೆ ನಿಮಗೆ ಹಂಡ್ರೆಡ್ ರುಪೀಸ್ ಬಜೆಟಲ್ಲೇ ಸ್ಕ್ವೇರ್ ಫೀಟ್ ಆಗುತ್ತೆ.
ಹಾ.
ಈ ಬಟ್ಟೆಯಲ್ಲೇ ನಾವು ಹಾಕಿದ್ವಿ, ಹಂಡ್ರೆಡ್ ರುಪೀಸ್ ಬಜೆಟಲ್ಲಿ ಬರುತ್ತೆ.
ಓಕೆ, ಇದು ಹಂಡ್ರೆಡ್ ರುಪೀಸ್.
ಸೊ ಆ ಮ್ಯಾಟ್ ನಾನು ಮ್ಯಾಟ್ನ ಇದನ್ನು ತೋರಿಸ್ತಾ ಇದ್ದೀನಿ. ಇದಿದೆ, ಇದು ಹಂಡ್ರೆಡ್ ರುಪೀಸ್ ಸ್ಕ್ವೇರ್ ಫೀಟ್ ಆಗುತ್ತೆ. ಇದಕ್ಕಿಂತ ಸ್ವಲ್ಪ ಬೆಟರ್ ಕ್ವಾಲಿಟಿ ಬೇಕಂದರೆ ಇನ್ನೊಂದು ಇದು ಬರುತ್ತೆ, ಈ ಥರದ್ದು ಬರುತ್ತೆ.
ಓಕೆ,
ಇದು ಒಂದು ಟೂ ಹಂಡ್ರೆಡ್ ಫಿಫ್ಟಿ ರುಪೀಸ್.
ಥಿಕ್ನೆಸ್ ಜಾಸ್ತಿ ಇರುತ್ತೆ.
ಹಾಂ, ಥಿಕ್ನೆಸ್ ಜಾಸ್ತಿ ಇರುತ್ತೆ. Two fifty rupees square feet ಆಗುತ್ತೆ. ಯಾರು ಸ್ವಲ್ಪ ಬಜೆಟ್ ಇರೋರು ಚೆನ್ನಾಗಿರೋದು ಬೇಕಂತ ಇದು ಈ ಕ್ವಾಲಿಟಿ ಹಾಕ್ತೀವಿ. ಮತ್ತು ಇದು ಬಂದು home theater ಮಾಡಿದ್ರೆ ಈ ಕಾರ್ಪೆಟ್ ಹಾಕೇಬೇಕು. ಸ್ವಲ್ಪ ಒಂದು ಹೆಚ್ಚು ಕಡಿಮೆ ಒಂದು ಎಂಟರಿಂದ ಹತ್ತಡಿ ಮಾಡ್ಕೋಬೇಕು. ದೊಡ್ಡ ರೂಮ್ ಇದ್ದರೆ ಟ್ವೆಂಟಿ ಫೀಟ್ ಡಿಸ್ಟೆನ್ಸ್ ಇದ್ದರೆ ಇದು ಹಾಕಿದರೆ ಸೌಂಡ್ ಬೌನ್ಸ್ ಆಗಲ್ಲ. ಸೌಂಡ್ ಏನಿದೆ ಅವ್ರಿಗೆ ಕ್ಲಾರಿಟಿ ಚೆನ್ನಾಗಿ ಸಿಗುತ್ತೆ. ಇಲ್ಲಿ ಇದು ಹಾಕಿಲ್ಲ ಅಂದರೆ ಸೌಂಡ್ ವೇರಿಯೇಷನ್ ಆಗುತ್ತೆ, ಈಗ ಲೆಫ್ಟ್ ರೈಟ್ ಹೋಗ್ತಾ ಇರುತ್ತೆ. ಇದು ಮಿನಿಮಮ್ ಅಂದರೆ ಟ್ವೆಂಟಿ ಫೀಟ್ ಡಿಸ್ಟೆನ್ಸ್ ಇದ್ದರೆ ಅವ್ರಿಗೆ ಟೆನ್ ಫೀಟಿಂದ ಏಯ್ಟ್ ಫೀಟ್ ಇದೊಂದು ಮ್ಯಾಟು ಕಾರ್ಪೆಟ್ ಹಾಕ್ಕೋಬೇಕು. ಕೆಲವರು ಏನಾದರೂ ಫುಲ್ ಮಾಡ್ತಾರೆ, ಎಲ್ಲ ಅದು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಬಜೆಟ್ ಇಲ್ಲ ಅಂದರೆ less than eight to ten feet ಹಾಕ್ಕೋಬೇಕು ಇದನ್ನು. ಅವ್ರ ಬಜೆಟ್ ಪ್ರಕಾರ ಕಮ್ಮಿನೂ ಹಾಕ್ಕೋಬೋದು, ಜಾಸ್ತಿನೂ ಹಾಕ್ಕೋಬೋದು.
ಈಗ ಏನ್ ಲೈಟ್ ಬಿಟ್ಟಿದ್ರಿ, ಇದೆಲ್ಲ ಡಿಸೈನ್ ಮಾಡಿರೋಂಥದ್ದಾ? ಎಸ್ ಇರಲ್ಲ.
ಹೌದು, ಇದು ಹೌದು ಸ್ಟ್ರಿಪ್ ಲೈಟ್ ಇದ್ದವು, ಇದನ್ನು ನಾವೇ ಇಲ್ಲಿ ಮಾಡಿಕೊಟ್ಟಿದ್ವಿ.
ಹಾ, ಸೊ ಜಸ್ಟ್ ಡಿಸೈನ್ಗೋಸ್ಕರ.
ಹೌದು, ಡಿಸೈನ್ಗೋಸ್ಕರ.
ಸೊ ನಿಮಗೆ ಹೋಮ್ ಥಿಯೇಟರ್ಗೆ ಬೇಕೇ ಬೇಕು ಅಂತೇನಿಲ್ಲ.
ಇಲ್ಲ ಬೇಕಂತ ಎಲ್ಲ ಇವಾಗ ಡಿಸೈನ್ ಟ್ರೆಂಡ್ ಇದೆ, ಎಲ್ಲರೂ ಕೇಳ್ತಾರೆ ಒಂದು ಲೈಟ್ ಹಾಕಪ್ಪ ಸ್ಟ್ರಿಪ್ ಲೈಟ್ ಅಂತ.
ಹಾ ಹಾ.
ಸೊ ಈ ಸ್ಟ್ರಿಪ್ ಲೈಟ್ ಮಾಡಿಕೊಟ್ಟಿದ್ವಿ ಎರಡು ಕಾಸು.
ಈ ಡೋರ್ ಏನಿರುತ್ತೋ ಈ ಡೋರ್ಗೂ ಅಕೋಸ್ಟಿಕ್ ಹಾಕಿರ್ತೀರಾ?
ಆ ಡೋರು ಇದು ಡೋರ್ಗೂ ಫುಲ್ ಎಕೋಸ್ಟಿಕ್ ಏನು ಇದರಲ್ಲಿ ಮೆಟೀರಿಯಲ್ ಹಾಕಿದ್ವಿ, ಅದು ಮೆಟೀರಿಯಲ್ ಹಾಕಿರಲ್ಲ, ಇದರಲ್ಲಿ ಫೋಮ್ ಹಾಕಿರ್ತೀವಿ. ಫೋಮ್ ಹಾಕಿ ಸೇಮ್ ಫ್ಯಾಬ್ರಿಕ್ ಬಟ್ಟೆನ ಇದನ್ನ ಇನ್ಸ್ಟಾಲ್ ಮಾಡ್ತೀವಿ, ಮ್ಯಾಚ್ ಮಾಡಿಕೊಟ್ಟಿದ್ವಿ.
ಹಾ ಹಾ.
ಈ ಕಂಪನಿಯಲ್ಲಿ ಇವಾಗ ದಸರಾ ಹಬ್ಬಕ್ಕೆ ಅಂತ ಎಲ್ಲ ಫೆಸ್ಟಿವಲ್ ಆಫರ್ಗೆ ಕೊಡ್ತಾ ಇದ್ವಿ. Five point one package.
Five point one package ಇಲ್ಲಿ ಫುಲ್ setup ಮಾಡಿದ್ರೆ ಏನೆಲ್ಲ ಬರುತ್ತೆ ಅಂತ, ಮತ್ತೆ ಎಷ್ಟು ಆಫರ್ ಬರುತ್ತೆ ಅದನ್ನು ಹೇಳ್ತೀನಿ. ಮತ್ತೆ ಇದು seven point one package. So ಇದು ಅಷ್ಟೇ ಎಲ್ಲ setup ಮಾಡಿದ್ದಾರೆ. ಸ್ಪೀಕರ್ಸ್ ಆಗ್ಬೋದು, ಮತ್ತೆ ಸಬ್ ಊಫರ್ ಆಗ್ಬೋದು, ಮತ್ತೆ ಸ್ಮಾಲ್ ಸ್ಮಾಲ್ ಸ್ಪೀಕರ್ಸ್ ಆಗ್ಬೋದು, ಎಲ್ಲ ಇದೆ. With H D M I cable ಸಹ ಇಲ್ಲೇ ಇದೆ. ಸ್ಪೀಕರ್ಸ್ ನೋಡಿದ್ರೆ ಸೊ ಇದು ಎಷ್ಟು ಪ್ರೈಸ್ ಸಿಗುತ್ತೆ? ಸೊ ದಸರಾ ಫೆಸ್ಟಿವಲ್ ಇರೋದ್ರಿಂದ ಇವರು ತುಂಬಾ ಕಡಿಮೆ ಕೊಡ್ತಾ ಇದಾರಂತೆ. ಅದು ಪ್ರೈಸ್ ಜಾಸ್ತಿ ಇದ್ರು ಸಹ ಆಫರ್ ಮಾಡಿ ಇವರೇ ಕಡಿಮೆ ಮಾಡ್ತಾ ಇದಾರೆ. ಸೊ ಈಗ ಫೈವ್ ಪಾಯಿಂಟ್ ಒನ್ ಪ್ಯಾಕೇಜು ಎಷ್ಟು ಕೊಡ್ತೀರಾ?
ಹೌದು, five point five one package. ಇದು total M R P three lakhs ಇದೆ.
ಹಾ
ಈಗ ದೀಪಾವಳಿ ಮತ್ತು ದಸರಾ ಆಫರ್ಗೆ ಬರೀ ಟೂ ಲ್ಯಾಕ್ಸ್ ಅಲ್ಲಿ ಕೊಡ್ತಾ ಇದ್ವಿ. ಏನಿದೆ ಒರಿಜಿನಲ್ ಸೀಲ್ ಪ್ಯಾಕಿಂಗ್ ಇರುತ್ತೆ. ನಾವು ಕೊಡೋ ಟೈಮ್ ಸೀಲ್ ಓಪನ್ ಮಾಡಿ ನೀವು ತಗೊಂಡು ವಾರಂಟಿ ಸ್ಪೀಕರ್ ಎಲ್ಲ ಒನ್ ಇಯರ್ ಇರುತ್ತೆ.
ಹಾ ವಾರಂಟಿನ ಕೊಡ್ತಿರ್ತಾನೆ. ಹಾ,
ಮತ್ತೆ ಪ್ರೊಜೆಕ್ಟರ್ ಒಂದು ಕೊಡ್ತೀವಿ. ಪ್ರೊಜೆಕ್ಟರ್ ಕಂಪನಿ ಕಡೆಯಿಂದ ವಾರಂಟಿ ಟೂ ಇಯರ್ಸ್ ಸಿಗುತ್ತೆ.
Optimo projector.
Optoma projector four K upscaling ಆಗಿರೋದು ಪ್ರೊಜೆಕ್ಟ್ರು.
ಹಾ
ಇದು ಫೋರ್ ಕೆ ವಿಡಿಯೋಸ್ನು ನೀವು ಹಾಕೊಂಡು ನೋಡ್ಕೋಬಹುದು. ಇದು ಸೆವೆನ್ ಪಾಯಿಂಟ್ ಒನ್ ಪ್ಯಾಕೇಜ್ ಇದೆ.
ಹಾ
ಇದರಲ್ಲಿ ನಿಮಗೆ ತ್ರೀ ಲ್ಯಾಕ್ಸ್ ಏಯ್ಟಿ ತೌಸಂಡ್ ಆಗುತ್ತೆ. ಇದರಲ್ಲಿ ಡಿಫ್ರೆಂಟ್ ಏನಿದೆ, ಎಫ್ ಫೈವ್ ಅಂತ ಮಾಡೆಲ್ ಇದೆ.
ಹಾ
ಇದರಲ್ಲಿ ಮೂರು ಟ್ವೀಟರ್ ಇರುತ್ತೆ, ಒಂದು ಇರುತ್ತೆ, ಒಂದು ಒಂದು ಸ್ಪೀಕರ್ ಇರುತ್ತೆ. ಇದು ಎಫ್ ಏಯ್ಟ್ ಅಂತ ಮಾಡೆಲ್ ಇದೆ. ಇದರಲ್ಲಿ ಅದಕ್ಕಿಂತ ಡಿಫ್ರೆನ್ಸು ಅದಕ್ಕಿಂತ ಸ್ವಲ್ಪ ದೊಡ್ಡದೇ ಇರುತ್ತೆ.
ಹಾಂ, ಮತ್ತೆ ಇದರಲ್ಲಿ ಎರಡು ಅಟ್ಮೋಸ್ ಸ್ಪೀಕರ್ ಆ್ಯಡ್ ಆಗುತ್ತೆ. ಇದು ಸೀಲಿಂಗ್ಗೆ ಹಾಕೋದು, ಇದ್ರ ಸೆವೆನ್ ಪಾಯಿಂಟ್ ಒನ್ ಅಂತಾರೆ. ಮತ್ತೆ ಇದು ಸಪೋರ್ಟ್ ಆಗೋದು ರಿಸೀವರ್ ಇರುತ್ತೆ.
ಹ್ಮ್
ಸೆವೆನ್ ಪಾಯಿಂಟ್ ಒನ್ ಕೊಡೋಕ್ಕೆ ಒಂದು ರಿಸೀವರ್ ಇರುತ್ತೆ. ಅದು ಬಂದು five point one five point one channel receiver ಕೊಡ್ತೀವಿ. ಇದೇ ಅದರಲ್ಲಿ ಡಿಫ್ರೆನ್ಸ್ ಇರುತ್ತೆ.
ಸೊ ರಿಸೀವರ್ ಚೇಂಜ್ ಆಗುತ್ತೆ.
ಆ ರಿಸೀವರ್ ಚೇಂಜ್ ಆಗುತ್ತೆ.
ಆಯ್ತು, ಪ್ರೈಸ್ ಹೇಳ್ಬಿಡಿ.
ಮತ್ತೆ ಈ ಪ್ರೈಸಲ್ಲಿ ಇದರಲ್ಲಿ ನಿಮಗೆ ಮೀಡಿಯಾ ಪ್ಲೇಯರ್ ಅಂತ ಬರುತ್ತೆ.
ಹಾಂ ಹಾಂ ಎಕ್ಸ್ಟ್ರಾ ಅದು ಇದರಲ್ಲಿ ಇಲ್ಲ.
ಇದೊಂದು ಮೀಡಿಯಾ ಪ್ಲೇಯರ್ನು ಕೊಡ್ತಾ ಇದೀವಿ, ಎಕ್ಸ್ಟ್ರಾ ಇದನ್ನು ಕೊಡ್ತಾ ಇದೀನಿ. ಅದರಲ್ಲಿ ಇಲ್ಲ, ಈ ಪ್ಯಾಕೇಜಲ್ಲಿ ಇದೊಂದು ಕೊಡ್ತಾ ಇದ್ದೀನಿ.
ಓಕೆ,
ಇದು ತ್ರೀ ಲ್ಯಾಕ್ಸ್ ಏಯ್ಟಿ ಇರೋದು price M R P. So ನಿಮ್ಗೆ ಬರೀ ಟೂ ಪಾಯಿಂಟ್ ಫೈವ್ ಲ್ಯಾಕ್ಸ್ಗೆ ಕೊಡ, ಎರಡೂವರೆ ಲಕ್ಷ ಕೊಡ್ತಾ ಇದ್ದೀವಿ.
ಓ ಸೂಪರ್. ಸ್ನೇಹಿತರೆ ನೋಡಿದ್ರ ಎಷ್ಟು ಕಡಿಮೆ ಅಂದ್ರೆ ಆಲ್ಮೋಸ್ಟ್ ಒಂದು ಫಾರ್ಟಿ ಪರ್ಸೆಂಟ್ ಅಮೌಂಟ್ ಕಡಿಮೆ ಆಗುತ್ತೆ, ಅಷ್ಟು ಆಫರ್ ಇದೆ. ಸೊ ಈ ಆಫರು ಎಷ್ಟು ದಿನ ಇರುತ್ತೆ ಸರ್ ಇದು?
ಇದು ನಮ್ಮ ಹತ್ರ ಲಿಮಿಟೆಡ್ ಸ್ಟಾಕ್ ಇದೆ.
ಹಾಂ,
ಸ್ಟಾಕ್ ಖಾಲಿ ಆಗಿದ್ರೆ ಮಾತ್ರ ಹೇಳೋಕ್ಕಾಗಲ್ಲ.
ಅಂದಾಜು ಎಷ್ಟು ದಿನ ಇರ್ಬೋದು?
ಅಂದಾಜು ಅಂದರೆ ನಮ್ಮ ಹತ್ರ ನೂರು ಸೆಟ್ ಇದೆ ಇವಾಗ ಸದ್ಯಕ್ಕೆ.
ಹಾಂ, ಅದು ಖಾಲಿ ಆಗೋರು ಕೊಡ್ತೀರಾ?
ಆ ಆಫರ್ ಆಗಿದ್ರೆ ಖಾಲಿ ಆಗೋದು ಕೊಡ್ತೀವಿ.
ಇನ್ನು ಅಕೋಸ್ಟಿಕ್ ಎಲ್ಲ ಸಪ್ರೇಟ್, ಅದು ಎಷ್ಟು ರೂಮ್ ಇರುತ್ತೆ
ಅಕೋಸ್ಟಿಕ್ ಬಂದು ಇದು ಪ್ರೈಸ್ ಬಂದು ತ್ರೀ ಫಿಫ್ಟಿ ರುಪೀಸಿಂದ ಚಾ ಸ್ಟಾರ್ಟಿಂಗ್ ಇರುತ್ತೆ. ಅವ್ರ ರೂಮ್ ಎಷ್ಟು ಡೈಮೆನ್ಷನ್ ಸ್ಕ್ವೇರ್ ಫೀಟ್ ಬರುತ್ತೆ ಅದ್ರ ಮೇಲೆ ಅದಕ್ಕೆ ಚಾರ್ಜಸ್ ಆಗುತ್ತೆ.
ಸರ್? ಇವಾಗ home theater ಮಾಡ್ಬೇಕು ಅಂತ ಕನ್ಸಿರುತ್ತೆ, ಬಟ್ ಇನ್ನು ಅಕೋಸ್ಟಿಕ್ ಎಲ್ಲ ಮಾಡಿಸ್ದಂಗೆ ಬರೀ ಇದೆಲ್ಲ ಇಟ್ಕೊ ಸ್ಕ್ರೀನ್ ಇಟ್ಕೊಂಡು ಎಲ್ಲ ಮಾಡ್ಬೋದಾ? ಆಗುತ್ತಾ?
ಆ ಥರನೂ ಮಾಡ್ಕೋಬೋದು. ಯಾರಿಗಾದ್ರ ಬಜೆಟ್ ಇಲ್ಲ, ನಾವು ಇವಾಗ ಕೊಡ್ತಾ ಇರೋ ಟೂ ಲ್ಯಾಕ್ಸ್ ಪ್ಯಾಕೇಜು ಅದು ಸದ್ಯಕ್ಕೆ ಇವಾಗ ಇನ್ಸ್ಟಾಲ್ ಮಾಡ್ಕೋಬೋದು. ಅದು ಸ್ವಲ್ಪ ಕೆಲವು ರೂಮಲ್ಲಿ ಎಕ್ಕೋ ಬರುತ್ತೆ, ಕೆಲವು ರೂಮ್ ಎಕ್ಕೋ ಬರಲ್ಲ, ಕೆಲವರು ಬೇಡ ಅಂತಾರೆ.
ಹಾಂ ಹಾಂ
ಸೊ ಹಂಗೇನು ಇನ್ಸ್ಟಾಲ್ ಮಾಡೋದು. ಆಮೇಲೆ ಅವ್ರ ಪ್ಯಾಕೇಜ್ ಬೇಕಂತ ಈಗ ಅಕೋಸ್ಟಿಕ್ ಮಾಡೋದು ಸಿಚುವೇಶನ್ ಬಂದರೆ ಅಮೌಂಟ್ ಇದ್ದರೆ ಆಮೇಲೆ ಕರೆದ್ರೆ ನಾವು ಅಕೋಸ್ಟಿಕ್ ಮಾಡ್ಕೊಡ್ತೀವಿ. ಇಲ್ಲಂತ
ಅಕೋಸ್ಟಿಕ್ ಇಲ್ದಂಗೂ home theater setup ಮಾಡ್ಕೋಬಹುದು.
ಮಾಡ್ಕೋಬೋದು. ಅಕೋಸ್ಟಿಕ್ ಕಂಪಲ್ಸರಿ ಏನಂದ್ರೆ ಅಕ್ಕಪಕ್ಕ ಡಿಸ್ಟರ್ಬೆನ್ಸ್ ಆಗಬಾರ್ದು, ಅದಕ್ಕೋಸ್ಕರ ಅದು ಮಾಡೇಬೇಕಂತಾರೆ. ಕೆಲವು ಕೆಲವರು ಸೌಂಡ್ ಕ್ರೇಜ್ ಇರುತ್ತೆ, ಸೌಂಡ್ ಜಾಸ್ತಿ ಕೊಡ್ತಾರೆ, ಆಚೆ ಹೋಗುತ್ತೆ. ಮತ್ತೆ ನೀವು ಕೊಟ್ಕೊಂತಾರೆ, ನೀವು ಕೆಳಗಡೆ ಮನೆಯಲ್ಲಿ ಬೇರೆಯವರು ಇರ್ತಾರೆ, ಅವ್ರಿಗೂ ಡಿಸ್ಟರ್ಬೆನ್ಸ್ ಆಗುತ್ತೆ. ಅದು ಅವಾಗ ಇದನ್ನ ಕಂಪಲ್ಸರಿ ಅಕೋಸ್ಟಿಕ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಕಮ್ಮಿ ಸೌಂಡ್ ಏನಿದೆ ಎಂಟರ್ಟೈನ್ಮೆಂಟ್ ಮಾಡಿದ್ರೆ, ಇಲ್ಲ ನಿಮ್ಮ ಮನೆಯವರ ಕಮ್ಯುನಿಕೇಷನ್ ಇದ್ದರೆ ನಿಮ್ಗೆ ಅದನ್ನು ತೊಂದರೆ ಇರಲ್ಲ, ಆ ಥರ ಬರುತ್ತೆ. ಮತ್ತೆ ಇನ್ನೊಂದು ಕಾನ್ಸೆಪ್ಟ್, ಇದರಲ್ಲಿ ನಿಮಗೆ ಫ್ಯಾಬ್ರಿಕ್ ಹಾಕಿ ಇದೆಲ್ಲ ಅಕೋಸ್ಟಿಕ್ ಮಾಡಿ ಇಷ್ಟು ಮೆಟೀರಿಯಲ್ ಆಗುತ್ತೆ. ಇದು ಬೇಡ ಅಂದರೆ ಬರೀ ನಿಮಗೆ ಫೋರ್ ಬೈ ಏಯ್ಟು ಶೀಟ್ ಬರುತ್ತೆ, ಲ್ಯಾಮಿನೇಟ್ ಶೀಟು. ಅದು ನೀವು ಫುಲ್ ಥಿಯೇಟ್ರಕ್ಕೆ ಹಾಕೋಬಿಟ್ರೆ ಅದು ನಿಮಗೆ ಕಮ್ಮಿ ಬಜೆಟ್ ಬರುತ್ತೆ. ಅದರಲ್ಲಿ ಅಕೋಸ್ಟಿಕ್ ಇರಲ್ಲ, ಬರೀ ರೂಮ್ ನಿಮಗೆ ಡಿಸೈನ್ ಕಾಣುತ್ತೆ. ಆ ಥರನೂ ಮಾಡ್ಕೋಬೋದು, ಅದಕ್ಕೆ ಕಮ್ಮಿ ಬಜೆಟ್ ಆಗುತ್ತೆ ಅದನ್ನು.
ಸೊ ಅದರಲ್ಲೂ ಸೌಂಡ್ ಪ್ರೂಫ್ ಇರುತ್ತೆ
ಇಲ್ಲ ಸೌಂಡ್ ಪ್ರೂಫ್ಗೆ ಪಾಲಿವುಲ್ ಅದೆಲ್ಲ ಇದೆಲ್ಲ home theater ಕಾನ್ಸೆಪ್ಟ್ ಮಾಡಿದ್ರೆ ಅದ್ರ ಹತ್ರ ಮಾಡ್ಕೋಬೇಕಾಗತ್ತೆ. ಅದು ನಿಮಗೆ ಈ ಕಾನ್ಸೆಪ್ಟ್ಗಿಂತ ಅದು ಬರೀ ನಿಮಗೆ hundred rupees per square feet ಆಗುತ್ತೆ.
ಅದು.
ಅದು ತುಂಬ ಕಡಿಮೆ ಬಜೆಟ್ ಆಗುತ್ತೆ. ಮನೆ ನೋಡೋಕ್ಕೆ ಅಲ್ಲೇ ಟೆಕ್ನಾಲಜಿಯಲ್ಲಿ ನಿಮಗೆ ಮನೆಯಲ್ಲಿ ಎಲ್ಲ ವಾರ್ಡ್ರೂಪ್ ಮಾಡಿರ್ತಾರಲ್ಲ, ಆ ಥರ ಕಾನ್ಸೆಪ್ಟ್ ಬರುತ್ತೆ ಅದು. ಅದನ್ನು ಕೆಲವರು ಬಜೆಟ್ ಇಲ್ಲ, ಬರೀ ನಮಗೆ ಡಿಸೈನ್ ಬರಲಿ ಅಂತ ಅಂಥವ್ರು ಕೇಳಿದ್ರೆ ಅದು ಆ ಕಾನ್ಸೆಪ್ಟ್ನು ಮಾಡ್ಕೊಡ್ತೀವಿ ನಾವು.
ಗ್ಯಾರಂಟಿ ವಾರಂಟಿ ಏನಾದ್ರು?
ಹ್ಞೂ
ಸರ್ ಈಗ ನಾನು home theater ಮಾಡಿಸ್ಕೊತೀನಿ, ಈಗ home theater ಮಾಡಿಸ್ಕೋತೀವಿ, ಎಷ್ಟು ವರ್ಷ ವಾರಂಟಿ ಇರುತ್ತೆ ಇವೆಲ್ಲ ಎಲೆಕ್ಟ್ರಿಕ್ ಎಕ್ವಿಪ್ಮೆಂಟ್?
ಸರ್ ಗ್ಯಾರಂಟಿ ಅಂದರೆ ಇವಾಗ ನಾವು ಏನು ಪ್ಯೂರ್ ಅಕೋಸ್ಟಿಕ್ ಮೆಟೀರಿಯಲ್ ಕೊಡ್ತಾ ಇದ್ವಲ್ಲ, ಇದಕ್ಕೆ ಬಂದು ಎಲೆಕ್ಟ್ರಾನಿಕ್ ಐಟಮ್ ಏನೇ ಇದೆ ಒನ್ ಇಯರ್ ಗ್ಯಾರಂಟಿ ಕೊಡ್ತಾರೆ. ನಾವು ಇದರಲ್ಲಿ ಒಂದು ಪ್ರೊಜೆಕ್ಟರ್ ಕೊಡ್ತಾ ಇದ್ವಲ್ಲ, ಪ್ರೊಜೆಕ್ಟರ್ ಕಂಪನಿ ಕಡೆಯಿಂದ ವಾರಂಟಿ ಇರುತ್ತೆ ಟೂ ಇಯರ್ಸ್ ಇರುತ್ತೆ. ಮತ್ತು ಸ್ಕ್ರೀನ್ಗೆಲ್ಲ ಏನು ಗ್ಯಾರಂಟಿ ಇರಲ್ಲ. ಸ್ಕ್ರೀನ್ ಒಂದ್ಸತಿ ಇನ್ಸ್ಟಾಲ್ ಮಾಡ್ತೀವಿ, ಅದೇನು ಫಿಸಿಕಲಿ ಏನಿದ್ರೆ ನಾವು ಹಾಕೋ ಟೈಮ್ ಇದ್ದರೆ ಅದನ್ನು ರಿಪ್ಲೇಸ್ ಮಾಡ್ತೀವಿ. ಆಮೇಲೆ ಆಗಿಬಿಟ್ಟು ಆಮೇಲೆ ಏನೇ ಇದ್ರೆ ಅದಕ್ಕೆ ನಾವು ಗ್ಯಾರಂಟಿ ಕೊಡಲ್ಲ. ಮತ್ತು ಸ್ಪೀಕರು ಈ ರಿಸೀವರ್ಗೆಲ್ಲ ಒನ್ ಇಯರ್ ನಮ್ಮ ಕಡೆಯಿಂದ ಗ್ಯಾರಂಟಿ. ಫಿಸಿಕಲ್ ಏನೋ ಮಕ್ಕಳು ಮುಟ್ಬಿಟ್ಟು ಕಿರ್ಚ್ಬಿಟ್ಟು ಏನಾರು ಡ್ಯಾಮೇಜ್ ಮಾಡಿದ್ರೆ ಅದಕ್ಕೆಲ್ಲ ನಾವು ರೆಸ್ಪಾನ್ಸ್ ಇರಲ್ಲ. ನಾವು ಹಾಕೋ ಟೈಮ್ ಏನಿದೆ ಕಾನ್ಸೆಪ್ಟ್ ಕ್ಲೀನಾಗಿ ತೋರಿಸ್ಬಿಡ್ತೀವಿ ಅಷ್ಟೇ, ಅದಕ್ಕೆ ಗ್ಯಾರಂಟಿ ಇರೋದು.
ಸೋಫಾ ಎಲ್ಲ ಇದೆಯಲ್ಲ, ಇದನ್ನೆಲ್ಲ ಏನ್ ನಾವು ತಂದಿಟ್ಕೋಬೇಕಾ ಯಾವ ತರ ಇದು?
ಇಲ್ಲ, ಸೋಫಾ ಎಲ್ಲ ನಾವೇ ಅರೇಂಜ್ ಮಾಡಿಕೊಡ್ತೀವಿ. ಇಲ್ಲಿ ಹಾಕಿರೋದು ಬಂದು ಮೋಟ್ರೈಸ್ ಸೋಫಾ. ಆನ್ ಮಾಡಿ ಆನ್ ಮಾಡಿ ತೋರಿಸ್ತೀವಿ. ಇದು ಇದರ ಮೋಟ್ರೈಸ್ ಸಿಸ್ಟಮ್ ಇದು. ಇದು ನಿಮ್ಮ ಕಿಮ್ ಕೆಳಗಡೆ ಮೇಲ್ಗಡೆ ಹೆಂಗಾರ ಮಾಡ್ಕೋಬೋದು. ಇದು ಬಂದು ಒಂದು ಸೆಟ್ ಬಂದು ಇಪ್ಪತ್ತೆರಡು ಸಾವಿರ ರೂಪಾಯಿ ಆಗಿದೆ. ಇದು ನಿಮಗೆ ಮ್ಯಾನ್ಯುವಲ್ ಬೇಕಂದರೆ ಬರೀ ಟೆನ್ ತೌಸಂಡಿಂದ ಟ್ವೆಂಟಿ ತೌಸಂಡ್ ರೂಪಾಯಿ ಬರುತ್ತೆ. ನಿಮ್ಮ ಬಜೆಟ್ ಪ್ರಕಾರ ಯಾವ ಥರ ಬೇಕಂತ ಕ್ವಾಲಿಟಿ ಮಾಡಿಕೊಡ್ತೀವಿ. ಮತ್ತು ಇದು ಮೋಟ್ರೈಸ್ ಬಂದು ಟ್ವೆಂಟಿ ಟೂ ಇಂದ ತರ್ಟಿ ಫೈವ್ ತೌಸಂಡ್ವರೆಗೆ ಬರುತ್ತೆ ಲೆದರಲ್ಲಿ. ಮತ್ತು ಇದರಲ್ಲಿ ಫ್ಯಾಬ್ರಿಕ್ ಬಟ್ಟೆ ಹಾಕಿದರೆ ಇನ್ನು ಟೆನ್ ತೌಸಂಡ್ ರುಪೀಸ್ ಇನ್ಕ್ರೀಸ್ ಆಗುತ್ತೆ. ಆ ಥರ ಕ್ವಾಲಿಟಿ ಬರುತ್ತೆ. ನಿಮ್ಗೆ ಕಸ್ಟಮೈಸ್ ಏನು ಬೇಕಂತ ಮಾಡ್ಕೊಡ್ತೀವಿ. ನಮ್ಮ ಆಫೀಸಲ್ಲಿ ಸಂಸದರಲ್ಲಿ ಇದೆ, ಅಲ್ಲಿ ನೀವು ಡೆಮೋ ಬಂದು ನೋಡ್ಕೋಬೋದು ಸೋಫಾದು. ಮತ್ತು ಬಜೆಟ್ ಇಲ್ಲ ಅವ್ರಂದರೆ ಇಲ್ಲಿ ಟೆನ್ ತೌಸಂಡ್ ರುಪೀಸಿಂದ ಟ್ವೆಂಟಿ ತೌಸಂಡ್ ರುಪೀಸ್ ಬರುತ್ತೆ. ಅದು ಮ್ಯಾನ್ಯುವಲ್ ಬರುತ್ತೆ, ಅದು ಮೋಟ್ರೈಸ್ ಇರಲ್ಲ. ಆ ಥರ ಸೋಫಾನು ನೀವು ಕಸ್ಟಮೈಸ್ ಮಾಡಿಕೊಡ್ತೀವಿ, ಅದನ್ನು ನೀವು ಹಾಕ್ಕೋಬೋದು. ಸೊ ಡೆಕೋರೇಷನ್ ಮಾಡಿದ್ರೆ ಇವರು ಪಾರ್ಟಿ ಹಾಲ್ಕಂತ ಮಾಡ್ಕೊಂಡಿದ್ದಾರೆ. ಇದೆಲ್ಲ ನಾವು ಪಾರ್ಟಿ ಹಾಲ್ಕೊಂಡು ಬೇಕಂದ್ರು ಸೊ ಈ ಥರ setup ನು ಬೇಕಂದ್ರೆ ನಮ್ಮ ಫ್ರೆಂಡ್ ಬಂದ್ಬಿಟ್ಟು ಇದೆಲ್ಲ ಮಾಡ್ಕೊಡ್ತೀವಿ. ನೀವು ಬಿಸ್ನೆಸ್ ಮಾಡೋಕ್ಕೆ ಇದು ರೆಂಟಲ್ ಪರ್ಪಸಲ್ಲಿ ಕೊಡ್ತಾರೆ. ಪರ್ ಅವರ್ಸ್ಗೆ ಎಷ್ಟು ರೆಂಟ್ ಚಾರ್ಜ್ ಮಾಡ್ತಾರೆ. ಸೊ ಮತ್ತು ಎ ಸಿ ಗಿ ಸಿ ಹಾಕಿರ್ತಾರೆ, ಅದಕ್ಕೆ ಸಪ್ರೇಟ್ ಚಾರ್ಜ್ ಇರುತ್ತೆ. ನಾನ್ ಎ ಸಿ ರೂಮ್ನು ಮಾಡಿದ್ವಿ ಕೆಳಗಡೆ, ಅದನ್ನು ನೀವು ನೋಡ್ಬೋದು.
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತಂದ್ರೆ ಯಾವ ತರ ಕಾಂಟ್ಯಾಕ್ಟ್ ಮಾಡೋದು? ನಿಮ್ಮ ಅಡ್ರೆಸ್, ಆಫೀಸ್ ಅಡ್ರೆಸ್ ಎಲ್ಲಿದೆ?
ಇವಾಗ ನಮ್ಮದು ಹೊಸ ಆಫೀಸ್ ಒಂದು ಓಪನ್ ಮಾಡಿದ್ವಿ. ಕೆಂಗೇರಿಯಿಂದ ನಿಮಗೆ ಉತ್ತರಳ್ಳಿ ಕಡೆ ರೋಡಲ್ಲಿ ಚನ್ನಸಂದ್ರ ಬಸ್ ಸ್ಟಾಪ್ ಇದೆ. ಅಲ್ಲಿ ನಮ್ಮದು ಹೊಸ ಸೊ ಹೋಮ್ ಆ್ಯಂಡ್ ಡೆಕೋರೇಷನ್ ಅಂತ ಸೋಫಾ ಸೆಟ್ ಶೋರೂಮ್ ಓಪನ್ ಮಾಡಿದ್ನಿ. ಅದರಲ್ಲಿ ನಮ್ಮದು ಡೆಮೋ ಆಫೀಸ್ ಇದೆ. ಅಲ್ಲಿ ಬಂದರೆ ನಮ್ಮದು ಆಫೀಸಲ್ಲಿ ಡೆಮೋ ನಿಮಗೆ ಲಕ್ಸುರಿ ಮಾಡಿದ್ವಿ, ಇದೇ ಥರ ಸೇಮು. ಅಲ್ಲಿ ಸೋಫಾ ಗೀಫಾ ಎಲ್ಲ ಹಾಕಿದ್ವಿ. ಅಲ್ಲಿ ಬಂದು ಮತ್ತು ಸೋಫಾ ಕಾನ್ಸೆಪ್ಟ್ ಎಲ್ಲ ಇಟ್ಟಿದ್ವಿ. ಕಸ್ಟಮೈಸ್ ನಿಮ್ಗೆ ಏನು ಬೇಕೋ ಮಾಡ್ಕೊಡ್ತೀವಿ. ಅಲ್ಲಿ ಬಂದರೆ ನಮ್ಮದು ಡೆಮೋ ಆಫೀಸ್, ಅಲ್ಲಿ ಬಂದು ನೋಡ್ಕೋಬೋದು.